ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಈಗಂತೂ ನವರಾತ್ರಿ ಅದ, ನವರಾತ್ರಿದೇ ಸ್ಪೆಷಲ್ ಇರ್ತದ. ನಿನ್ನೆ ಕುಂಕುಮಾರ್ಚನೆ, ಗರಿಕೆ 108 ಗರಿಕೆ ಅಂದ್ರೆ ನಮ್ಮ ಕಡೆ ನಾವು ಕರಿಕೆ ಅಂಥೇಳಿ ಕರಿತೀವಿ ನೋಡ್ರಿ. 108 ಸ್ತೋತ್ರ ಹೇಳ್ತಾ, ಪದ್ಮಾವತಿ ಸ್ತೋತ್ರ ಹೇಳ್ಕೊತ ಕರಿಕೆ ಕುಂಕುಮಾರ್ಚನೆ ಮಾಡಿದ್ದೆ. ನವರಾತ್ರಿಯ 7ನೇ ದಿವಸ ಇವತ್ತು. ದುರ್ಗಾಮಾತೆಯನ್ನು ಕಾಳರಾತ್ರಿ ದೇವಿ ಅವತಾರದೊಳಗ ಪೂಜೆ ಮಾಡ್ತೀವಿ. ಈ ರೂಪದಲ್ಲಿ ತಾಯಿಯು ಅತ್ಯಂತ ಉಗ್ರ ರೂಪ. ಈಕೆ ಕಪ್ಪು ವರ್ಣ, ಕೆಂಪು ಕಣ್ಣುಗಳು, ಗಜದಂಥ ಕೂದಲು, ಭಯಾನಕವಾಗಿ ಕಾಣುವ ಈ ರೂಪವು ಶತ್ರುಗಳ ಮೇಲೆ ಕೋಪ, ಆದರೆ ಭಕ್ತರ ಮೇಲೆ ಕರುಣೆಯನ್ನು ತೋರುತ್ತಾಳೆ. ಸಿಂಹವನ್ನು ವಾಹನವಾಗಿಟ್ಟುಕೊಂಡು ಕೈಯಲ್ಲಿ ತ್ರಿಶೂಲ ಮತ್ತು ಕತ್ತಿಯನ್ನು ದುಷ್ಟರ ಸಂಹಾರಕ್ಕಾಗಿ ಉಪಯೋಗಿಸುತ್ತಾಳೆ. ಈ ರೂಪವನ್ನು ಪೂಜಿಸುವುದರಿಂದ ಭಯ, ಶತ್ರು, ಅಡ್ಡಿ ಆತಂಕಗಳು ನಿವಾರಣೆಯಾಗುತ್ತದೆ. ಭಕ್ತರಿಗೆ ಶಾಂತಿ ಮತ್ತು ಶಕ್ತಿ ದೊರೆಯುತ್ತದೆ. ಅದೇ ರೀತಿ ಶಾಪ ವಿಮೋಚನೆ ಆಗುತ್ತದೆ. ಕಣ್ಣೆದುರು ಇರುವಂತಹ ಅಡ್ಡಿ ಆತಂಕಗಳು ದೂರ ಆಗುತ್ತವೆ ಹಾಗೂ ಅಕಾಲಿಕ ಮರಣ, ದುರ್ಘಟನೆಗಳಿಂದ ರಕ್ಷಣೆಯನ್ನು ಪಡೆಯಬಹುದು. ನೋಡ್ರಿ, ಇಷ್ಟೆಲ್ಲ ಅದ ಇವತ್ತಿನ ದೇವಿ ಅವತಾರದೊಳಗೆ. ನೋಡ್ರಿ, ನಮ್ಮ ಮನೆ ಪೂಜೆ ಹ್ಯಾಂಗಾಗ್ಯದ, ಆಲ್ಮೋಸ್ಟ್ ಸೇಮ ಅನಿಸ್ತದ. ಹೂವಷ್ಟು, ಆಮೇಲೆ ರಂಗೋಲಿ. ಒಂದೊಂದು ದಿವಸ ಶ್ರೀಚಕ್ರ ರಂಗೋಲಿ ಇರ್ತದೆ, ಒಂದೊಂದು ದಿವಸ ಬೇರೆ ರಂಗೋಲಿ ಇರ್ತದೆ. ನೈವೇದ್ಯ ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ದೇವಿಗೆ ಇಷ್ಟವಾದ ಶ್ರೀಖಂಡ ಮತ್ತು ಪುರಿ ಮಾಡ್ಲಿಕತ್ತೀನಿ, ಮತ್ತು ಸ್ವಲ್ಪ ಚಿತ್ರಾನ್ನ. ಇಷ್ಟು ನೋಡ್ರಿ ನೈವೇದ್ಯಕ್ಕೆ. ಅದು ಯಾರ ಮನೆ ಒಳಗೆ ದೀಪ ಅದು ಇರ್ತದ ನೋಡ್ರಿ, ಅವ್ರ ಮನೆ ಒಳಗಂತೂ ದಿನನಿತ್ಯ ಹೂರ್ಣಕ್ಕೆ ಹಾಕ್ತಿರ್ತಾರ, ಹೂರ್ಣದ ಆರತಿ ಇವೆಲ್ಲ ಇರ್ತಾವೆ. ನಮ್ಮ ಮನೆಯೊಳಗೆ ಬನಶಂಕರಿ ನವರಾತ್ರಿ, ಆದರೆ ನಾನು ದುರ್ಗಾದೇವಿ ಹೆಸರಲ್ಲೇ, ಬನಶಂಕರಿ ಹೆಸರಲ್ಲೇ ದೀಪ ಇಟ್ಟಿರ್ತೀನಿ. ಹಾಗಾಗಿ ದಿನನಿತ್ಯ ಪ್ರಸಾದ ಮಾಡೇ ಮಾಡ್ತೀನಿ. ಇಲ್ಲಿ ನೋಡ್ರಿ, ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಚರೋಟಿ ರವೆ, ಅದರೊಳಗೆ ಸ್ವಲ್ಪ ಒಂದೆರಡು ಸ್ಪೂನು ಎಣ್ಣೆ ಬಿಸಿ ಮಾಡಿ ಹಾಕ್ಕೊಂಡೆ. ಇಲ್ಲಿ ರಾತ್ರಿನೇ ಮೊಸರು ಹೆಪ್ಪು ಹಾಕಿಟ್ಟಿದ್ದೆ. ಮೊಸರು ಒಳಗಿನ ನೀರೆಲ್ಲ ಬಸಿಲಿಕ್ಕೆ ಇಡ್ತೀನಿ. ಹಂಗೆ ಒಂದು ಬಟ್ಟೆ ಒಳಗೆ ಕಟ್ಟಿ ಇಟ್ಬಿಡ್ತೀನಿ. ಶ್ರೀಖಂಡ ಮನೆ ಒಳಗೆ ಈಗ ಹೊರಗೆ ಚಕ್ಕ ಅಂಥೇಳಿ ಸಿಗ್ತದ, ತಂದು ಅದ್ರೊಳಗೆ ಸಕ್ರೆ ಮಿಕ್ಸ್ ಮಾಡಿದ್ರೆ ನಡೀತದ. ಬಟ್ ನಾ ಅದಕ್ಕಿಂತ ಮನೆ ಒಳಗೆ ಮಾಡಿದರೆ ಟೇಸ್ಟು ಆಗಿರ್ತದ, ಹಿತಾನು ಅಂತ ತಿಳ್ಕೊಂಡು ಮನೆ ಒಳಗೆ ಹೆಪ್ಪು ಹಾಕಿದ್ದೆ ನೋಡ್ರಿ. ಈಗ ಇಷ್ಟು ಕಟ್ಟಿ ಇಟ್ಬಿಡ್ತೀನಿ. ಎಲ್ಲ ಪುರಿ ಅದು ಮಾಡ್ಕೊಳ್ಳೋ ತನಕ ಕಟ್ಟಿ ಇಟ್ಟೆ ಅಂದ್ರೆ ನೀರೆಲ್ಲ ಬಸ್ತು ಬಿಡ್ತದ. ಆಮೇಲೆ ಬೆಲ್ಲ ಅಂತೂ ಹಾಕ್ಲಿಕ್ಕೆ ಬರಂಗಿಲ್ಲ ರೀ. ಇದು ಶ್ರೀಖಂಡಕ್ಕೆ ಬೆಲ್ಲ ಹಾಕಿದ್ರೆ ಟೇಸ್ಟು ಆಗಂಗಿಲ್ಲ. ಯಾಕಂದ್ರೆ ಒಂದು ಸರಿ ಹಾಕಿ ನೋಡಿದ್ದೆ, ಸ್ವಲ್ಪ ಮಾಡಿದ್ದೆ, ಅಂದ್ರೆ ಅಷ್ಟೊಂದು ಚಲೋ ಅನ್ಸಂಗಿಲ್ಲ. ಇದಕ್ಕೆ ಸಕ್ರೆನೇ ಹಾಕೋದು ಬಹಳ ಉತ್ತಮ. ಈಗೇನದ, ಪುರಿ ಮಾಡಿ ತೆಗೆದು ಬಿಡ್ತೀನಿ. ಸ್ವಲ್ಪ ಚಿರೋಟಿ ರವೆ ಹಾಕಿದ್ರೆ ಪುರಿ ಭಾಳ ಮಸ್ತ್ ಆಗ್ತಾವ್ರಿ. ಅದಕ್ಕೆ ಯಾವಾಗೂ ನಾ ಚಿರೋಟಿ ರವೆ ಮಿಕ್ಸ್ ಮಾಡೇ ಇರ್ತೀನಿ. ಇಲ್ಲಾಂದ್ರೆ ಬರೇ ಗೋಧಿ ಹಿಟ್ಟಿನಿಂದ ಮಾಡಿದರೂ ಚಲೋ ಆಗ್ತವೆ. ಆದ್ರೆ ಸ್ವಲ್ಪ ಚಿರೋಟಿ ರವೆ, ಸ್ವಲ್ಪ ಬಿಸಿ ಎಣ್ಣೆ ಹಾಕೋದ್ರಿಂದ ಎಣ್ಣೆ ಹಿಡ್ಕೊಳ್ಳಂಗಿಲ್ಲ ಜಾಸ್ತಿ. ಅದಕ್ಕೆ ನಾನು ಚಿರೋಟಿ ರವೆ ಮತ್ತು ಸ್ವಲ್ಪ ಬಿಸಿ ಎಣ್ಣೆ ಮಾಡಿ ಹಾಕಿದ್ ನೋಡ್ರಿ. ಎಲ್ಲರ ಮನೆ ಒಳಗೂ ನವರಾತ್ರಿ ಸಂಭ್ರಮ ನಡೆದದ. ಎಲ್ಲರೂ ಬೆಳಗ್ಗೆ ಏಳೋದು, ಒಂದಿಷ್ಟು ಸ್ತೋತ್ರಗಳನ್ನು ಹೇಳೋದು, ಪೂಜಾ, ಮತ್ತು ಸಾಯಂಕಾಲ ಆಯ್ತಾ ಮತ್ತು ತಯಾರಿ. ಇದೇ ಆಗ್ಬಿಟ್ಟದ. ನಂದಂತೂ ರೂಟೀನ್ ಅದ ಆಗ್ಬಿಟ್ಟದ ನೋಡ್ರಿ. ಹೊಸ ಸ್ಪೆಷಲ್ ಅಂತ ಹೇಳಿ ಏನೂ ಇಲ್ಲ ನೋಡ್ರಿ, ಇದೇ ಒಂದೇ ನಡೆದ್ಬಿಟ್ಟದ. ಏನೋ ಅದು ಒಂಥರ ಖುಷಿ ಕೊಡ್ತದ. ಯಾಕಂದ್ರೆ ಸ್ಕೂಲ್ ಇದ್ದಾಗ ಏನಾಗ್ಬಿಡ್ತಿತ್ತು, ಬಡ ಬಡ ಮಾಡೋದು, ಸ್ಕೂಲಿಗೆ ಹೋಗೋದು, ಮತ್ತು ಬಂದ ಕೂಡಲೇ ಎಲ್ಲ ತೆಗಿಯೋದು, ಅದೊಂಥರ ರೂಟೀನ್ ಇರ್ತಿತ್ತು. ಈಗ ಸ್ಕೂಲ್ ಸುಟಿ ಇರೋದ್ರಿಂದ ನಂದು ರೂಟೀನ್ ಇದ ಒಂದ ರೂಟೀನ್ ಆಗ್ಯದ. ಮತ್ತೇನು ಹೊಸ ಸ್ಪೆಷಲ್ ಅಂತ ಹೇಳಿ ಏನೂ ಇಲ್ಲ ನೋಡ್ರಿ.
ಚಿತ್ರಾನ್ನಕ್ಕೆ ಸ್ವಲ್ಪ ಅರಿಶಿನ ಪುಡಿ ಜಾಸ್ತಿನೇ ಹಾಕ್ಲಿಕತ್ತೀನಿ ರೀ ಈಗ. ಚಿತ್ರಾನ್ನಕ್ಕೆ ಒಂದೇ ಅಲ್ಲ, ಯಾವುದೇ ಅಡ್ಗಿಗೂ. ಯಾಕಂದ್ರೆ ಕ್ಲೈಮೇಟ್ ನಮ್ಮಲ್ಲಂತೂ ಹೆಂಗದ ಗೊತ್ತೇನ್ರಿ, ಮುಚ್ಚಿದ ಬಾಗ್ಲ ತೆಗ್ಯಂಗೆ ಇಲ್ಲ ನೋಡ್ರಿ ನಾವು, ಹಂಗೆ ಕ್ಲೈಮೇಟ್ ಅದ. ಹಾಗಾಗಿ ಸ್ವಲ್ಪ ಅರಿಶಿನ ಪುಡಿ ಎಲ್ಲದಕ್ಕೂ ಒಂಚೂರು ಜಾಸ್ತಿನೇ ಬೀಳ್ಲಿಕತ್ತದ ನೋಡ್ರಿ. ಮೊಸರು ಎಲ್ಲ ನೀರು ಹೋಗ್ಯದ. ಈಗ ಇದ್ರೊಳಗೇನದ ರುಚಿಗೆ ತಕ್ಕಷ್ಟು ಸ್ವಲ್ಪ ಸಕ್ಕರೆ ಹಾಕಿ ಚೆಂದಾಗಿ ಕರಗ್ಲಿಕ್ಕೆ ಇಟ್ಬಿಡ್ತೀನಿ. ಬೇಕಂದ್ರೆ ಇದ್ರೊಳಗೆ ಒಂಚೂರು ಅರಿಶಿನ ಪುಡಿ ಹಾಕ್ಬೋದ್ರಿ, ಕಲರ್ ಚಂದ ಬರ್ತದೆ. ಬಟ್ ನಾ ಏನೂ ಹಾಕಿಲ್ಲ, ಮಕ್ಕಳು ವೈಟ್ ಕಲರೇ ಇರಲಿ ಅಂತಂದರು, ಹಾಗಾಗಿ ಹಂಗೆ ಬಿಟ್ಟಿನ್ರಿ. ಇದ್ರೊಳಗೇನದ ಮನುಕ, ಗೋಡಂಬಿ, ಏಲಕ್ಕಿ ಇವಿಷ್ಟು ಹಾಕಿ ಮತ್ತೊಂದು ಸರಿ ಚೆಂದಾಗಿ ತಿರುಗಿಸಿ ಇಟ್ಬಿಡ್ತೀನಿ. ಇಷ್ಟು ದೇವಿ ನೈವೇದ್ಯಕ್ಕೆ ಆಗಿತ್ತು ನೋಡ್ರಿ, ಶ್ರೀಖಂಡ, ಪುರಿ ಮತ್ತು ಚಿತ್ರಾನ್ನ. ಮತ್ತು ನೈವೇದ್ಯ ಮಾಡಿ ಊಟ ಮಾಡಿದ್ದು ಅದು ಬ್ಯಾರೆನೇ ಇರ್ತದೆ ನೋಡ್ರಿ. ಅಷ್ಟು ಏನೋ ಅದ್ರೊಳಗೆ ಅಷ್ಟು ರುಚಿನೇ ಬೇರೆ ಇರ್ತದೆ. ಹಂಗೆ ನಾವು ಮಾಡಿ ತಿಂದ್ರೆ ಅದು ಒಂದು ಬೇರೆ ಇರ್ತದೆ. ಆದರೆ ಏನೇ ಆಗಲಿ ನೈವೇದ್ಯ ಮಾಡಿ ತಿನ್ನೋದ್ರಿಂದ ಅದು ಒಂದು ಥರ ಖುಷಿ, ಸ್ಯಾಟಿಸ್ಫ್ಯಾಕ್ಷನ್ನ ಬೇರೆ ಇರ್ತದೆ ನೋಡ್ರಿ. ಇಲ್ಲಿ ನೋಡ್ರಿ, ಈಗ ನೋಡ್ಲಿಕ್ಕತ್ತದ ವೆಂಕಟರಮಣ. ಡೈಲಿ ನೀವು ದರ್ಶನ ಮಾಡ್ಕೋತೀರಲ್ಲ, ಆ ವೆಂಕಪ್ಪ ಅಲ್ಲ, ಇಬ್ರಾಹಿಂಪುರ ವೆಂಕಟರಮಣ. ಇದ್ರದ್ದು ಒಂದು ಸ್ಟೋರಿ ಹೇಳ್ತೀನಿ ರೀ ನಿಮಗೆ. ಇದು ನಮ್ಮ ಮನೆಯಿಂದ ಸ್ವಲ್ಪ ಒಂದು 10, 15, 20 ನಿಮಿಷ ದೂರದ. ಆದ್ರೆ ದಿನನಿತ್ಯ ನಾವು ಸಾಯಂಕಾಲ ಹೋಗ್ತೀವಿ. ಮತ್ತು ಬೆಳಗ್ಗೆ ಹೋಗು ವೆಂಕಟರಮಣನ ದರ್ಶನನೂ ಮಾಡ್ಕೊಂಡು ಬಿಡ್ರಿ. ಇವತ್ತು ರಂಗೋಲಿ ನನ್ನ ಮಗಳು ಹಾಕ್ಯಾಳ್ರಿ. ಇವತ್ತು ಅಕ್ಕಿನೂ ಹಾಕ್ತೀನಿ ಅಂದ್ಲು. ಇಬ್ಬರಿಗೂ ಒಂದೊಂದು ದಿವಸ, ಒಂದು ಎರಡೆರಡು ದಿವಸ ಚಾನ್ಸ್ ಕೊಡ್ಬೇಕಲ್ರಿ. ಅದಕ್ಕೆ ಈಗ ದರ್ಶನ ಮಾಡ್ಕೊಳಿಕತ್ತಿದ್ದು ನಾವು ಬೆಳಗ್ಗೆ ಹೋಗ್ತೀವಲ್ಲ ಆ ವೆಂಕಟರಮಣ. ಅದಕ್ಕೆ ಈಗ ಅವರಿಬ್ಬರು ಹಾಡು ಕೇಳ್ಕೊತ ವೆಂಕಟರಮಣನ ದರ್ಶನ ಮಾಡ್ಕೊಳ್ಳೋಣಂತ್ರಿ.
ಪಾದ ಕಂಡು ಪಾವನಾದೆನು, ಶ್ರೀಗಿರಿಯ ನಿಲಯನ ಪಾದ ಕಂಡು ಪಾವನಾದೆನು. ಪಾದ ಕಂಡು ಪಾವನಾದೆನು, ಮಾಧವನ ಪ್ರಸಾದ ಪಡೆದೆನು. ಹದಿಗಾಣದೆ ಪರಮ ದುರ್ಭವ ಬಾಧೆಯೊಳು ಬಿದ್ದು ತೊಳಲಿ ಬಳಲುತ ಮೆದಿನಿಯೊಳು ಜನುಮ ತಾಳಿ ಅಭೇದ ಮತದ ಹಾದಿ ಬಿಟ್ಟು. ಪಾದ ಕಂಡು ಪಾವನಾದೆನು, ಶ್ರೀಗಿರಿಯ ನಿಲಯನ ಪಾದ ಕಂಡು ಪಾವನಾದೆನು.
ನೀಲವರ್ಣ ದೊಪ್ಪುವ ಸುಂದರ ಶುಭಕಾಯ ಇಂದಿರೆ ಲೋಲ ತ್ರಿಜಕ ಮೋಹನಾಕಾರ ಕೊರಳ ಪದಕ ಮಾಲ ಕೌಸ್ತುಭ ಮುಕುಟ ಮಣಿಹಾರ ರತ್ನದುಂಗುರ ಕಾಲನೊಳೆಯುವ ಗೆಜ್ಜೆ ಸರಪಳಿ ಶೀಲ ವೈಷ್ಣವ ನಾಮ ಫಣಿಯಲಿ ಕಾಲರಕ್ಕಸ ಕುಲ ಸಂಹಾರನ ಪಾಲಸಾಗರ ಕನ್ಯವರನ ಪಾಲಮೂರ್ಲೋಕ ಸಾರ್ವಭೌಮನ ಮೇಲು ಭೂವೈಕುಂಠರಲ್ಲಿ ಪಾದ ಕಂಡು ಪಾವನಾದೆನು ಶ್ರೀಗಿರಿಯ ನಿಲಯನ ಪಾದ ಕಂಡು ಪಾವನಾದೆನು. ಉದಯ ಕಾಲದಿ ಬಾಲನವತಾರ ಮಧ್ಯಾಹ್ನ ಕಾಲದಿ ಸದಮಲಾಂಗದ ಯೌವನಾಕಾರ ಸುಸಂಧ್ಯಾ ಕಾಲದಿ ಮುದುಕನಾಗಿ ಕಾಂಬ ಮನೋಹರ ಬಹುಮಹಿಮೆಗಾರ ಪದುಮವದನ ಮದನನಯ್ಯ ಪದುಮವತಿಯ ಪ್ರಾಣಪ್ರಿಯ ಬದಗಿ ಬಂದ ಭಕುತ ಜನರನು ಉದಯದಿಂದ ಕರೆಭೂತ ಪ್ರಸಾದ ಮದದಿ ನೀಡುತ್ತ ಕೃಪೆಯ ತೋರಿ ಸದಮಲ ಸಂಪದವ ನೀವನ ಪಾದ ಕಂಡು ಪಾವನಾದೆನು ಶ್ರೀಗಿರಿಯ ನಿಲಯನ ಪಾದ ಕಂಡು ಪಾವನಾದೆನು. ಉಟ್ಟದು ಕುಲ ಶಲ್ಯ ಜಯದಾರ ಕೈಯಲ್ಲಿ ಕಂಗಣ ಪಟ್ಟ ರತ್ನವ ನಡುವೆ ಗುಡಿದಾರ ವರ್ಣಿಸುವರಾರೋ ಸೃಷ್ಟಿಯೊಳಗಿದ ಮೀರಿದವತಾರ ದಿನಕೋಟಿ ಪ್ರಭಾಕರ. ಬಿಟ್ಟ ವೈಕುಂಠ ಇಹಕ್ಕೆ ಸಾಗಿ ಬೆಟ್ಟದ ಮೇಲೆ ವಾಸನಾಗಿ ಕೊಟ್ಟು ವರಗಳ ಮೂರು ಜಗಕ್ಕೆ ಜಟ್ಟಿಯಂದದಿ ಕಾಸುಕೊಳ್ಳುವ ದೃಷ್ಟಿಭ್ರಷ್ಟರ ಶಿಷ್ಟರೆಲ್ಲರ ಇಷ್ಟದಾಯಕ ದಿಟ್ಟ ದೇವನ ಪಾದ ಕಂಡು ಪಾವನಾದೆನು ಶ್ರೀಗಿರಿಯ ನಿಲಯನ ಪಾದ ಕಂಡು ಪಾವನ. ತೀರದೀತನ ಲೋಕ ಶೃಂಗಾರ ಏರಿ ನೋಡಲು ಪಾರಿಗಿರಿ ತುದಿ ಗಾಳಿ ಗೋಪುರ ಮುಂದೆ ನಡೆಯಲು ದಾರಿಯಲ್ಲಿ ಕೊಳ್ಳ ಏಳು ವಿಸ್ತಾರ ಪರಮ ಪರತರ ತೋರುವ ಮಹಾಗುಡಿಯ ಗೋಪುರ ದ್ವಾರ ಚಿನ್ನದ ಕಳಸ ಬಂಗಾರದ ದಾರು ಮಾಡದೆ ದಾಸ ಜನರನು ತಾರತಮ್ಯದಿ ಪೊರೆಯಲೋಸುಗ ಸಿರಿದಾರುಣಿ ವೈಕುಂಠವೆನಿಸಿದ ಧೀರ ವೆಂಕಟ ಶ್ರೀಶ ರಾಮನ ಪಾದ ಕಂಡು ಪಾವನಾದೆನು, ಶ್ರೀಗಿರಿಯ ನಿಲಯನ ಪಾದ ಕಂಡು ಪಾವನಾದೆನು. ಪಾದ ಕಂಡು ಪಾವನಾದೆನು, ಮಾಧವನ ಪ್ರಸಾದ ಪಡೆದೆನು. ಹದಿಗಾಣದೆ ಪರಮ ದುರ್ಭವ ಬದೆಯೊಳು ಬಿದ್ದು ತೊಳಲಿ ಬಳಲುತ ಮೆದಿನಿಯೊಳು ಜನುಮ ತಾಳಿ ಅಭೇದ ಮತದ ಹಾದಿ ಬಿಟ್ಟು. ಪಾದ ಕಂಡು ಪಾವನಾದೆನು, ಶ್ರೀಗಿರಿಯ ನಿಲಯನ ಪಾದ ಕಂಡು ಪಾವನಾದೆನು.